ಜಯ ಮತ್ಮಲಯ, ಜಯ ಮಹಾದೇವ, ಜಯ ಮತ್ಮಲಯ, ಜಯ ಮಹಾದೇವ. ಅರಮಲೆ, ಜನಮಲೆ, ಗುಂಜುಮಲೆ, ಗುರುಗಂಜುಮಲೆ, ಎಪ್ಪತ್ತ ಏಳು ಮಲೆ ತಪ್ಪದ ನಾಟ್ಯವಾಡುವ ಮೈಕಾರ ಮಹಾದೈವ ಕಲವುಕೇಣ್ಣೆ. ಜಯ ಮತ್ಮಲಯ, ಜಯ ಮಹಾದೇವ, ಜಯ ಮತ್ಮಲಯ.
ಒಳಭಾಗ ವಿಶೇಷವಾದ ಕಾರ್ಯಕ್ರಮ ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸ್ಥಳದ ಮುಂಭಾಗ ಮಾದಪ್ಪನ ಮೂರ್ತಿ ಭಗ್ನವಾಗಿತ್ತು. ಕಳೆದ ವರ್ಷ ಶ್ರೀ ಮಹದೇಶ್ವರ ಸ್ವಾಮಿಯವರ ಮೂಲ ರಥ ರಥೋತ್ಸವವನ್ನು ಮಾಡಿಸಿದ್ದೇವೆ. ಈ ವರ್ಷವೂ ಶಿವಪಾರ್ವತಿಯವರ ನಂದಿಯ ರೂಪಾಂತರವಾಗಿ ಈ ಸ್ವಾಮಿಯನ್ನು ಸೃಷ್ಟಿ ಮಾಡಿದ್ದೇವೆ ರಥೋತ್ಸವಕ್ಕೆ. ಇಲ್ಲಿ ಬರುವಂಥ ಸರ್ವ ಭಕ್ತಾದಿಗಳಿಗೂ ಮಾದಪ್ಪನಿಂದ ಒಳ್ಳೆಯದಾಗುತ್ತೆ. ಮಾದಪ್ಪನ ರೂಪ ಮನುಷ್ಯನ ಮೇಲ್ಭಾಗ ಒಂದು ಎಳ್ಳು ಮನೆಯಷ್ಟು ಶಾಸ್ತ್ರ ಹೇಳುವಂಥದ್ದನ್ನು ಗೋಚರ ಕೊಟ್ಟು ಅವರು ಬೇಡಿದ ರೀತಿಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ಮುಂಭಾಗದಿಂದ ಒಳಭಾಗದಿಂದ ಬರುವಂಥ ಎಲ್ಲ ಗ್ರಾಮಸ್ಥರುಗಳಿಂದ ಭಗವಂತನ ಸೇವೆ ಅದ್ದೂರಿಯಾಗಿ ನಡೆಯುತ್ತೆ. ಮತ್ತಷ್ಟು ಈ ಭಗವಂತನ ಸೇವೆ ನಡೆದು ಬರುವ ಭಕ್ತಾದಿಗಳ ಒಳಭಾಗ ಅವ್ರಿಗೆ ಏನೇ ಬೇಡಿಕೆ ಇದ್ದರೂ ಎಲ್ಲರಿಗೂ ಈ ಭಗವಂತನಿಂದ ಒಳ್ಳೆಯದಾಗಲಿ ಎನ್ನುವುದಾಗಿ ಬೇಡುತ್ತೇನೆ. ಮಹದೇಶ್ವರನ ದೇವಸ್ಥಾನದಲ್ಲಿ ಈಗ ಹೊಸದಾಗಿ ನಿರ್ಮಿಸಿರುವ ನಂದಿಯ ಮೇಲ್ಭಾಗದಲ್ಲಿ ಕೂರುವಂಥ ಶಿವಪಾರ್ವತಿಯರ ಮೂರ್ತಿಯನ್ನು ಮಾಡಿದ್ದೇವೆ. ಈ ತಂದೆ ತಾಯಿಗಳಿಂದಲೂ ಸರ್ವರಿಗೂ ಒಳ್ಳೆಯದು.
ಇಂಥ ವರ್ಷ ಇಲ್ಲಿ ಬಂದು ಕಣ್ಣು ಅಂತ ಸಿಕ್ತು, ಕಣ್ಣು ಕೊಟ್ಟರು. ಹದಿನೆಂಟು ವರ್ಷದಿಂದ ಊರೊಳಗೆ ಗಂಡು ಮಕ್ಕಳು ಎಲ್ಲ ಮದುವೆ ಆದರು. ಅವ್ರಿಗೆಲ್ಲ ಗಂಡು ಸಂತಾನ ಮಕ್ಕಳು ಸಂತಾನ ಏನು ಕೊಟ್ಟರು. ಆಸ್ತಿನೂ ಹತ್ತು ಹದಿನೈದು ಎಕರೆ ಜಮೀನು ತೆಗ್ದಿದ್ದೀವಿ. ಇಲ್ಲಿಗೆ ಬಂದಮೇಲೆ ನಾಲ್ಕು ಮನೆಯೂ ಕಟ್ಟಿದ್ದೀವಿ. ಅನುಕೂಲತೆ ಆಗೈತೆ. ಅದರಿಂದ ಗದ್ಗೆಗೆ ಬಂದು ನಾವು ವರ್ಷಕ್ಕೆ ಒಂದು ಹತ್ತು ಸಾವಿರ ಕೊಟ್ಟು ಗದ್ಗೆಗೆ ದಾರಿ ಗದ್ಗೆ ಸರಿ ಮಾಡ್ತೀವಿ.
ಕೆ ಆರ್ ಪೇಟೆ ತಾಲೂಕೆ
ಕೆ ಆರ್ ಪೇಟೆ ತಾಲೂಕು ಪಂಡ್ರಹಳ್ಳಿ.
ಒಳ್ಳೆಯದಾಗಿದೆ.
ಒಳ್ಳೆಯದಾಗಲಿ.
ಇಲ್ಲಿಗೆ ಬಂದಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ವರ್ಷ ಇಪ್ಪತ್ನಾಲ್ಕು ವರ್ಷ ಆಯಿತು. ಇಲ್ಲಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಒಂದು ವರ್ಷ ಆಯಿತು ಗಂಡು ಮಗ ಆಯಿತು. ಈಗ ಇಪ್ಪತ್ತ್ಮೂರು ವರ್ಷ ಇಪ್ಪತ್ತು ವರ್ಷದ ಮಗ ಇದ್ದಾನೆ. ಎಲ್ಲ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ. ನಾವು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿಗೆ ಬಂದ ಮೇಲೇ ನನಗೆ ಇಬ್ಬರು ಗಂಡು ಮಕ್ಳು ಹುಟ್ಟಿದ್ದು. ಈ ದೇವಸ್ಥಾನಕ್ಕೆ ಬಂದಮೇಲೆ ತುಂಬ ಒಳ್ಳೆಯದಾಗೈತೆ. ಒಬ್ಬ ದುಡ್ಡಲ್ಲಿ ಮಾಡ್ತಾನೆ, ಒಬ್ಬ ಇಂಜಿನಿಯರ್ ಮಾಡ್ತಾನೆ. ಇವಾಗ ತುಂಬ ಒಳ್ಳೆಯದಾಗೈತೆ. ಇನ್ನು ಮುಂದಕ್ಕೆ ಅವ್ರಿಗೆ ಒಳ್ಳೆಯದಾಗಬೇಕು, ಅವ್ರ ಕೆಲಸ ಎಲ್ಲ ಜಾಬ್ ಸಿಗಬೇಕು ಅಂತಲೇ ನಾವು ಬರ್ತಾ ಇರೋದು.
ನಿಮ್ಮೂರು?
ನಮ್ಮದು ಹೊಸಳ್ಳಿ.
ಕೆ ಆರ್ ಪೇಟೆ ತಾಲೂಕು ಹೊಸ.
ಹ್ಞೂ, ಹೊಸಳ್ಳಿ. ತುಂಬ ವರ್ಷದಿಂದ ಬರ್ತಾ ಇದ್ದೀವಿ ನಾವು. ಇಲ್ಲಿಗೆ ಬಂದ ಮೇಲೇ ನಮಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದ್ದು. ದೇವಸ್ಥಾನಕ್ಕೆ ಬಂದಮೇಲೆ ಸ್ವಾಮಿ ವರದಿಂದಲೇ ಹುಟ್ಟಿದ್ದು ಇಬ್ಬರು ಮಕ್ಕಳು.
ಏನು ಬಂದಿಲ್ಲ, ಹರಕೆ ಕಟ್ಕೊಂಡ್ರಾ?
ಅದಕ್ಕೆಲ್ಲ ನಾಮಕರಣ ಮಾಡಿಸಿ ಅಂತ ಕೇಳಿದ್ರು ಅಷ್ಟೇ.
ಹ್ಞೂ.
ನಮಗೇನು ಹರಕೆ ಕೊಡಿ ಅದು ಮಾಡಿ ಅಂತ ಏನಿರಲಿಲ್ಲ. ನಮಗೆ ಬೆಟ್ಟದಲ್ಲಿ ನಾಮಕರಣ ಮಾಡಿಸಿ ಅಂದರು. ಇಬ್ಬರು ಮಕ್ಕಳದು ಬೆಟ್ಟದಲ್ಲಿ ನಾಮಕರಣ ಏನು ಕೇಳಿಲ್ಲ.
ನಮ್ಮ ಹತ್ರ ಏನು ಒಂದು ರೂಪಾಯಿ ಏನು ಕೇಳಲ್ಲ. ದೇವ್ರು ಎಲ್ಲ ಒಳ್ಳೇದು ಮಾಡಿದೆ ಅಂತ.
ಬೆಟ್ಟದಲ್ಲಿ ನಾಮಕರಣ ಮಾಡಿಸ್ಕೊಳ್ಳಿ ಅಂತ ಅಷ್ಟೇ. ಅಲ್ಲೇ ಹೆಸ್ರು ಕಟ್ತೀವಿ ಅಂದರು. ಹೆಸ್ರು ಕಟ್ಟಿಸಿ ನಾಮಕರಣ ಮಾಡಿಸಿದ್ದು ಅಷ್ಟೇ. ನಾವು ನಾವು ನಮ್ಮ ಹತ್ರ ಏನು ಕೇಳಲಿಲ್ಲ, ಏನು ಮಾಡಿಲ್ಲ.
ನಾವು ಭಗವಂತ ಸೇವೆ ಮಾಡ್ತೀವಿ, ಭಗವಂತ ಕೊಡ್ತೀವಿ. ಅವ್ರು ಏನು ನಮ್ಮ ಹತ್ರ ಒಂದು ರೂಪಾಯಿ ಏನು ಕೇಳಲ್ಲ.
ಈಗಾಗಲೇ ದೊಡ್ಡವರಾಗೋರು ಮಕ್ಕಳು.
ಪ್ರಥಮವಾಗಿ ತಮ್ಮ ಪಾದಗಳಿಗೆ ಶರಣು ಶರಣಾರ್ಥಿಗಳು ತಂದೆ ಶರಣು. ನೊಂದು ಬೇಡ ಬಂದ ಭಕ್ತಾದಿಗಳ ಬಂದಾಗ ತಮ್ಮ ಪಾದದ ರೂಪಾಂತರವಾಗಿ ಅರ್ಪಣೆ ಇಟ್ಟು ಶ್ರೇಷ್ಠವಾದ ವಾಗ್ದಾನಗಳನ್ನು ವರವಾಗಿ ಕೊಟ್ಟು ರಕ್ಷಣೆ ರೂಪ ನಮ್ಮ ನೆರಳಾಗಿ ಬೇಡುತ್ತೇವೆ. ಶರಣು ಶರಣ.
ಗುರು ತಂದೆ ಶರಣು ಶರಣು ಕಲಿ ಶರಣು ಉಗ್ರ ಗುರು ಇದ್ದಲ್ಲೈಕ್ಯ ಐಕ್ಯದ ರೂಪ ಶರಣು ಶರಣೆಂಬೆ. ಅರ್ಧ ನಾರೇಶ್ ರೂಪಾಂತವಾಗಿ ಗೋತ್ರವನ್ನಿಟ್ಟು ಐಕ್ಯದ ರೂಪಕ್ಕೆ ದಾರಿಟ್ಟಿರುತ್ತೇವೆ. ಶರಣಾರ್ಥಿಗಳು ತನ್ನಿಚ್ಛೆ ಗುರುದೇವ. ಕಾಲಾಂತರವಾಗಿ ಇಪ್ಪತ್ತಾರು ವರ್ಷಗಳಿಂದ ಯಾವ ರೂಪಾಂತವಾಗಿ ಇಲ್ಲಿ ನಡೆಯುವಂಥ ರಥೋತ್ಸವಕ್ಕೆ ಭಕ್ತಾದಿಗಳ ಕೋರಿಕೆಗೆ ತಕ್ಕಂತೆ ದಾರಿ ಕೊಟ್ಟು ನಿಮ್ಮ ಅದ್ದೂರಿಯಾದ ರಥೋತ್ಸವ ನಡೆಯುತ್ತಿದ್ದೋ, ಮುಂದಿನ ಶುಕ್ರವಾರ ನಡೆಯುವಂಥ ರಥೋತ್ಸವಕ್ಕೆ ಹೊಸದಾಗಿ ನಿರ್ಮಾಣಗೊಂಡಂಥ ನಿಮ್ಮ ತಂದೆ ತಾಯಿಗಳ ರೂಪಾಂತವಾಗಿ ಶಿವಪಾರ್ವತಿಯವರ ಒಡಗೂಡಿ ಸ್ಥಳಕ್ಕೆ ಬಂದಿದ್ದಾಗಿದೆ. ಆ ಆಶ್ರಯದ ರೂಪ ಶ್ರೇಷ್ಠವಾಗಿ ನಡೆಯುವ ರಥೋತ್ಸವಕ್ಕೆ ಹೂವಿನ ರೂಪಾಂತವಾಗಿ ನಿಮ್ಮಿಂದ ಹೂ ಬೇಕಾಗಿದೆ, ಅನುಗ್ರಹಿಸಿ ದಾರಿ ಕೊಡು ಎನ್ನುವುದಾಗಿ ಬೇಡಿರುತ್ತೇನೆ. ಶರಣು ಶರಣಾರ್ಥಿಗಳು ಗುರುದೇವ ಶರಣು. ನಡೆಯುವ ರಥೋತ್ಸವಕ್ಕೆ ಕೊಡು ಗುರುದೇವ. ಹೂ ಕೊಟ್ಟು ನೀನು ಕೊಡುವಂತ ಎಳ್ಳು ಮನೆಯಷ್ಟು ಗೋಚರದ ನುಡಿ ಕೊಡುವುದಕ್ಕೆ ಭಕ್ತಾದಿಗಳಿಗೆ ಮುಂದಕ್ಕೆ ಹೋಗುತ್ತೇನೆ. ಕೊಡು ವಾಗ್ದಾನವನ್ನು ವರವಾಗಿ ಕೊಡುವಂತೆ ಇಲ್ಲಿ ನಡೆಯುವಂತ ರೂಪ ಮುಂದೆ ಸರ್ವ ಲೋಕಕ್ಕೆ ಗೊತ್ತಾಗುವ ರೂಪದಲ್ಲಿ ನಿನ್ನಿಂದ ವರ ಕೇಳಿದ್ದೇನೆ, ಅನುಗ್ರಹಿಸು ಗುರುದೇವ. ನೀನು ವರ ಕೊಟ್ಟಾದ ಮೇಲ್ಭಾಗ ಭಕ್ತಾದಿಗಳ ವಾಗ್ದಾನಕ್ಕೆ ಹೋಗುತ್ತೇನೆ, ಕೊಡು. ಶರಣಾರ್ಥಿಗಳು ಗುರು ತಂದೆ, ನಿನ್ನ ಲೀಲೆ ಅರಿತವರಿಲ್ಲ ಗುರುದೇವ. ಮಾನವನ ಒಳಭಾಗದಲ್ಲಿ ಪೂರ್ಣಾಂಗ ದೈವ ಬರಲ್ಲ. ನೀನು ಬರುವಂತ ರೂಪ ಎಳ್ಳು ಮನೆಯಷ್ಟು ಗೋಚರ ಮಾತ್ರ. ನಿನ್ನ ಶಕ್ತಿ ಪವಾಡವಾಗಿರಲಿ. ನೊಂದು ಬೇಡಲು ಬಂದಂಥವರ ಒಳಭಾಗ ಯಾವುದೇ ನೋವಿನ ರೂಪಾಂತವಾಗಿ ಅವರ ಯಾವುದೇ ಬೇಡಿಕೆಗಳಿದ್ದರೂ ಆ ಬೇಡಿಕೆಗೆ ತಕ್ಕಂತೆ ನಿನ್ನ ಆಶ್ರಯ ಅನುಗ್ರಹಿಸು ಎನ್ನುವುದಾಗಿ ಬೇಡಿ ಮುಂದಿನ ನುಡಿಗೋಗುತ್ತೇನೆ. ಶರಣಾರ್ಥಿಗಳು ಗುರುದೇವ ಶರಣು ತಂದೆ. ಸರ್ವ ದೇವಾನ್ ದೇವತೆಗಳಿಗೆ ಧೂಪ ಕೊಟ್ಟು ಬಂದ ಭಕ್ತಾದಿಗಳಿಗೆ ಮಾಮೂಲಾತಿ ಕೊಟ್ಟು ತಂದೆ.
ನಾಮಕರಣ ಶುಕ್ರವಾರ ಒಳ್ಳೇದಾಗೈತೆ, ಅದಕ್ಕೆ ಬಂದಿದ್ದೀವಿ ಕಣಪ್ಪ. ನಾಲ್ಕು ವರ್ಷದಿಂದ ಬರ್ತಾಯಿದ್ದೀವಿ. ಗಂಡು ಪಾಪು ಆಗೈತೆ, ಅದಕ್ಕೆ ನಾಮಕರಣ ಮಾಡಿ.
ಎಲ್ಲ ಅನುಕೂಲ ಆಗೈತೆ, ಒಳ್ಳೇದಾಗೈತೆ. ನಮ್ಮ ಮಗಳಿಗೆ ನಮಗೆಲ್ಲ ಆಕ್ಸಿಡೆಂಟ್ ಆಗೈತೆ, ಎಲ್ಲ ಒಳ್ಳೇದು ಮಾಡ್ತಾರೆ.
ಹಾಂ. ಹ್ಞೂ.
ಸಂತೋಷವಾಗಿ
ನಮ್ಮ ಪಾಪ ಮಗ್ಳು ಮಗುನ ಹೆಣ್ಮಗತೆ, ಈ ಗಂಡು ಪಾಪ ಆಗೈತೆ. ಮಗಿನ ನಾಮಕರಣ ಶುಕ್ರವಾರ.
ಮಂಡ್ಯ ಜಿಲ್ಲೆ ಕೇರ್ಪೇಟೆ, ಕೇರ್ಪೇಟೆ ತಾಲೂಕು ಬಂಡಬೋಯನಹಳ್ಳಿ ಶ್ರೀ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ ಇಪ್ಪತ್ತೈದು ವರ್ಷಗಳಿಂದ ಮಾಡಿದ್ದೇವೆ. ಇಪ್ಪತ್ತು ವರ್ಷ ಕೇರ್ಪೇಟೆಯ ಒಳಭಾಗ ಮಹದೇಶ್ವರ ಸ್ವಾಮಿ ನೆಲೆಯಾಗಿತ್ತು. ಕೊರೋನಾ ಬಂದಾದ ಮೇಲ್ಭಾಗ ಊರಿನ ಹೊರಭಾಗ ಜಾಗ ತೆಗೆದು ಶ್ರೀ ಮಹದೇಶ್ವರ ಸ್ವಾಮಿಯವರನ್ನು ನೆಲೆಗೊಂಡಿದ್ದೇವೆ. ಈ ಸ್ಥಳದ ಒಳಭಾಗ ಇಪ್ಪತ್ತೈದು ವರ್ಷದಿಂದಲೂ ಸ್ವಾಮಿಯ ಮಹಿಮೆಯಿಂದ ಎಷ್ಟೋ ಅವರ ನೋವುಗಳನ್ನು ಬೇಡಿ ಬಂದವರಿಗೆಲ್ಲ ಮಾದಪ್ಪನಿಂದ ಒಳ್ಳೆಯದಾಗಿ ದಾರಿ ಸಿಗುತ್ತಿದೆ. ಹಾಗೆ ಹಲವಾರು ವರ್ಷಗಳು ಇಪ್ಪತ್ತು, ಇಪ್ಪತ್ತೈದು, ಹತ್ತು, ಹದಿನೈದು ಹೀಗೆ ಮಕ್ಕಳಿಲ್ಲಲಾರದೆ ಇದ್ದಂಥವರಿಗೆ ಈ ಮಾದಪ್ಪನಿಂದ ಸಂತಾನಕ್ಕೆ ದಾರಿ ಸಿಕ್ಕಿ ಅವರಿಗೆ ಸಂತಾನವಾಗಿ ಇಲ್ಲೇ ಹೆಸರನ್ನು ಕಟ್ಟುತ್ತಾರೆ. ಪ್ರತಿ ವರ್ಷಕ್ಕೆ ಎರಡು ಬಾರಿ ಎಪ್ಪತ್ತೇಳು ಗಿರಿ ಮಾದಪ್ಪನ ಬೆಟ್ಟಕ್ಕೂ ಹೋಗಿ ಮುಖ್ಯವಾದಂಥ ಏನು ಸೇವೆಗಳಿರುತ್ತೋ ಬೆಟ್ಟದಲ್ಲಿಯೂ ಮಾಡುತ್ತೇವೆ. ಇಲ್ಲಿ ಮಾದಪ್ಪನ ನಂಬಿ ಬಂದವರಿಗೆಲ್ಲರೂ ಒಳ್ಳೆಯದಾಗುತ್ತೆ. ಮತ್ತು ನಾವೇ ಪ್ರಕಾಶ್ ಮಹದೇಶ್ವರ ಸ್ವಾಮಿಯವರ ಅರ್ಚಕರು. ಇಲ್ಲಿ ಯಾವುದೇ ಹಣಕಾಸಿಂದಾಗಲಿ ಯಾವುದೇ ರೂಪದ ಬಲಾತ್ಕಾರವಿಲ್ಲ. ಬೇರೆ ವಿಶೇಷವಾಗಿ ಯಾರಿಂದಲೂ ಯಾವುದೇ ರೂಪದಲ್ಲಿ ಹಣ ಎತ್ತುವುದಾಗಲಿ ಮತ್ತೊಂದಾಗಲಿ ಏನಿಲ್ಲ. ಯಾವ ಭಕ್ತಾದಿಗಳಿಂದ ಒಳ್ಳೆಯದಾದವರಿಂದ ಕಿರು ಕಾಣಿಕೆ ಇರುತ್ತೋ ಆ ಕಾಣಿಕೆಯಿಂದ ಮಾದಪ್ಪನ ದೇವಸ್ಥಾನ ಅದ್ಧೂರಿಯಾಗಿ ನಡೆಯುತ್ತಿದೆ. ಹಾಗೆ ಸುತ್ತಮುತ್ತಲ ಗ್ರಾಮಸ್ಥರಿಂದಲೂ ಮಾದಪ್ಪನಿಗೆ ಹರಕೆ ಸೇವೆಗಳು ಬರುತ್ತೆ. ಆ ಭಕ್ತಾದಿಗಳು ಮಾದಪ್ಪ ಚೆನ್ನಾಗಿಟ್ಟು ಮಾದಪ್ಪನ ದೇವಸ್ಥಾನ ಇನ್ನೂ ಅದ್ಧೂರಿಯಾಗಿ ನಡೆಯಲಿ ಎನ್ನುವುದಾಗಿ ಭಕ್ತರ ಪರವಾಗಿ ನಾವು ಎರಡು ಮಾತನ್ನು ಆಡಿರುತ್ತೇವೆ.